ಕನ್ನಡದ ಹೆಸರಾಂತ ಹಿರಿಯ ನಟ bank janardhan ಇಂದು ಅನಾರೋಗ್ಯದಿಂದಾಗಿ ನಿಧನರಾದರು. ಕೆಲ ತಿಂಗಳುಗಳಿಂದ ಅನಾರೋಗ್ಯ ಸಮಸ್ಯೆಗಳನ್ನು ಎದುರಿಸುತ್ತಿದ್ದ ಜನಾರ್ದನ್ ಅವರು ಆಗಾಗ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ಪಡೆಯುತ್ತಿದ್ದರು. ಕನ್ನಡದಲ್ಲಿ 500ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅವರು ನಟಿಸಿದ್ದಾರೆ. ಇಂತಹ ಅದ್ಭುತ ಕಲಾವಿದ ಅಗಲಿಕೆಗೆ ಇಡೀ ಕರುನಾಡು ಕಂಬನಿ ಮಿಡಿದಿದೆ. ಅಷ್ಟಕ್ಕೂ bank janardhan ಅವರಿಗೆ ಈ ಬ್ಯಾಂಕ್ ಅನ್ನೋ ಹೆಸರು ಯಾಕೆ ಬಂತು? ಹೆಸರು bank janardhan, ಆದರೆ ಅವರ ಬ್ಯಾಂಕ್ನಲ್ಲಿ ತುಂಬಾ ಹಣ ಇತ್ತ? ಈ ಎಲ್ಲ ಪ್ರಶ್ನೆಗಳು ಹುಟ್ಟಿಕೊಂಡಿದ್ದೆಲ್ಲಿ? ಹೌದು ವೀಕ್ಷಕರೇ, bank janardhan ಎಂದು ಕರೆಯಲು ಒಂದು ಪ್ರಮುಖ ಕಾರಣ ಇದೆ. ಜನಾರ್ದನ್ ಅವರು ಬಡ ಕುಟುಂಬದಿಂದ ಬಂದವರು. ಹೀಗಾಗಿ ಅವರು ಸಿನಿಮಾದಿಂದ ಬರುವ ಹಣದ ಮೇಲೆ ಅವಲಂಬಿತರಾಗಿರಲಿಲ್ಲ. ಸಿನಿಮಾದೊಂದಿಗೆ ಮತ್ತೊಂದು ಕೆಲಸವನ್ನು ಕೂಡ ಮಾಡುತ್ತಿದ್ದರು. ಸಿನಿಮಾದ ಜೊತೆಗೆ ಜನಾರ್ದನ್ ನಿತ್ಯ ಬ್ಯಾಂಕ್ ಕೆಲಸಕ್ಕೆ ಹೋಗುತ್ತಿದ್ದರು. ಹೀಗಾಗಿ ಅವರನ್ನು ಕರೆಯುವಾಗ ಸಹಜವಾಗಿ bank janardhan ಎಂದು ಸಿನಿಮಾ ರಂಗದಲ್ಲಿ ಎಲ್ಲರೂ ಕರೆಯಲು ಆರಂಭಿಸಿದರು. ಜೊತೆಗೆ ಆ ಹೆಸರು ಭಿನ್ನವಾಗಿರುತ್ತದೆ ಎನ್ನುವ ಕಾರಣಕ್ಕೆ ಆಗಿನ PRO ಆಗಿದ್ದ ನಾಗೇಂದ್ರ ಅವರು ಜನಾರ್ದನ್ ಅವರಿಗೆ ಬ್ಯಾಂಕ್ ಹೆಸರು ಸೇರಿಸಿಕೊಳ್ಳಲು ಹೇಳಿದರಂತೆ. ಅವರ ಸಲಹೆಯ ಮೇರೆಗೆ ಜನಾರ್ದನ್ ಅವರು ತಮ್ಮ ಹೆಸರನ್ನು bank janardhan ಎಂದು ಬದಲಿಸಿಕೊಂಡರಂತೆ. bank janardhan ಅವರು ಅವರಿಗಿರುವ ಸಂಭಾವನೆಯ ಬಗ್ಗೆ ಇಂಟರ್ವ್ಯೂ ಒಂದರಲ್ಲಿ ಹೇಳಿಕೊಂಡಿದ್ದರು. ಅವರ ಪಾತ್ರ ನಿರ್ವಹಿಸುವ ಕಾಲದಲ್ಲಿ ಅವರಿಗೆ ಹೇಳಿಕೊಳ್ಳುವ ಮಟ್ಟಿಗೆ ಸಂಭಾವನೆ ಇರಲಿಲ್ಲವಂತೆ. ದೊಡ್ಡ ಕಲಾವಿದ ಹೆಸರಿದೆ, ಆದರೆ ಸಂಭಾವನೆ ಅದಕ್ಕೆ ತಕ್ಕಂತೆ ಇರಲಿಲ್ಲ ಎಂದು ಬೇಸರವನ್ನು ಕೂಡ ಹೊರಹಾಕಿದ್ದರು. ಅದೆಷ್ಟೋ ನಿರ್ದೇಶಕರು, ನಿರ್ಮಾಪಕರು ಪರಿಚಯದ ಆಧಾರದ ಮೇಲೆಯೇ ಜನಾರ್ದನ್ ಅವರು ಪಾತ್ರ ನಿರ್ವಹಿಸಿ ಬರುತ್ತಿದ್ದರಂತೆ. ಬಳಿಕ ಅವರ ಬಳಿ ಜನಾರ್ದನ್ ಅವರು ಹಣ ಕೂಡ ಪಡೆಯುತ್ತಿರಲಿಲ್ಲವಂತೆ. ಎಷ್ಟೋ ದೊಡ್ಡ ದೊಡ್ಡ ಹಿರಿಯ ಕಲಾವಿದರೊಂದಿಗೆ ನಟಿಸುವಾಗಲೂ ಅದೆಷ್ಟೋ ಸಿನಿಮಾಗಳ ಸಂಭಾವನೆಯನ್ನು ಜನಾರ್ದನ್ ಅವರು ಪಡೆದೇ ಇಲ್ಲ ಎಂದು ಹೇಳಿಕೊಂಡಿದ್ದರು. ಈಗ ಇರುವಷ್ಟು ಸಂಭಾವನೆ ಮೊದಲು ಇರಲಿಲ್ಲ. ಆಗ ನಟರಿಗೆ 1 ಲಕ್ಷ ಸಂಭಾವನೆ ಇತ್ತು. ಹೀಗಿರುವಾಗ ನಮಗೆ ಎಷ್ಟು ಇತ್ತು ಅನ್ನೋದನ್ನು ಯೋಚನೆ ಮಾಡಿ ಅಂತ ಜನಾರ್ದನ್ ಅವರು ಹೇಳಿದ್ದರು. ನಾನು ಅಷ್ಟು ದುಡಿದರೂ ಕೂಡ ಕೊರೋನಾ ಸಂದರ್ಭದಲ್ಲಿ ನನ್ನ ಬ್ಯಾಂಕ್ ಬ್ಯಾಲೆನ್ಸ್ 0 ಇತ್ತು. ಕಾರಣ ಇವತ್ತು ಇರುವಷ್ಟು ಸಂಭಾವನೆ ಆಗ ಇರಲಿಲ್ಲ ಎಂದು ಜನಾರ್ದನ್ ಅವರು ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದರು. ಕೊರೋನಾ ಸಂದರ್ಭದಲ್ಲಿ ಅವರಿಗೆ ಇಂತಹ ಸಂದರ್ಭ ಎದುರಾಗಿತ್ತು. ಆದರೆ ಇನ್ನು ಈಗ ಅವರಿಗೆ ನಟನೆ ಮಾಡುವ ಶಕ್ತಿ ಇರಲಿಲ್ಲ. ಸಾಕಷ್ಟು ಆರೋಗ್ಯ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರು. ಇಂತಹ ಪರಿಸ್ಥಿತಿಯಲ್ಲಿ ಅವರ ಆರ್ಥಿಕ ಪರಿಸ್ಥಿತಿ ಹೇಗಿತ್ತು ಅನ್ನೋದನ್ನು ನೆನಪಿಸಿಕೊಂಡರೆ ಬೇಸರವಾಗುತ್ತದೆ.